Hello, welcome back to my channel, this psychologist. So ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನನಗೊಬ್ಬ ಕಾಲ್ ಮಾಡಿದ್ದ. ಅವನಿಗೆ 32 ಇಯರ್ಸ್. ಸೊ ಅವರು ಲವ್ವರ್, I mean ಪ್ರೇಯಸಿ ಅವನಿಗೆ ಮೋಸ ಮಾಡಿರೋವಂಥ ಒಂದು ಸ್ಟೋರಿ. ಸೊ ಈ ಸ್ಟೋರಿ ಕೇಳ್ತಾ ಇದ್ರೆ ನಿಮಗೂ ಅಸಹ್ಯ ಅನಿಸ್ಬೋದು, ಇಲ್ಲಾಂದರೆ ನಿಮಗೂ ನೋವಾಗ್ಬೋದು. ಅದೇನಪ್ಪ ಅಂದರೆ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿದ್ರೇ ಅರ್ಥ ಆಗುತ್ತೆ. ಸೊ ಆ ಹುಡುಗ ನನಗೆ ಎಸ್ಟರ್ಡೇ ಕಾಲ್ ಮಾಡಿದ್ದ, ನಿನ್ನೆ ಕಾಲ್ ಮಾಡಿದ್ದ ಸಂಜೆ. ಸರ್, ನಮ್ಮ ಹುಡುಗಿ ನನಗೆ ಮೋಸ ಮಾಡ್ತಿದ್ದಾಳೆ ಸರ್ ಅಂತ. ನೀನೇನಪ್ಪ ಮಾಡಿದ್ಯಾ ಮೋಸ ಮಾಡೋ ಅಂಥದ್ದು ಅಂತಂದೆ. ಯಾಕಂದರೆ ಹುಡುಗರ ಕಡೆಯಿಂದ ನೋಡಬೇಕು, ಹುಡುಗಿ ಕಡೆಯಿಂದ ನೋಡಬೇಕಲ್ವಾ ಸರ್. ನಾನಿಲ್ಲ, 5 ವರ್ಷದಿಂದ ನಾವು ಜೊತೆಯಲ್ಲೇ 5 ವರ್ಷದಿಂದ ನಾವು ಲವ್ ಮಾಡ್ತಿದ್ದೀವಿ ಸರ್. ಬಟ್ ಇದ್ದಕ್ಕಿದ್ದಂಗೆ ಅವಳು ನನ್ನನ್ನು ಬಿಟ್ಟು ಹೋಗ್ಬಿಟ್ಲು, ಅದು ಯಾಕೆ ಅಂತ ಗೊತ್ತಾಗ್ತಿಲ್ಲ. ಬಟ್ ಇನ್ನೊಂದೇನು ಅಂತಂದರೆ ಸರ್, ಇವಾಗ ಇನ್ನೊಂದು ಹುಡುಗನ್ನ ಲವ್ ಮಾಡ್ತಿದ್ದಾಳೆ. ನಾನು ಕೇಳಿದ್ರೆ ಇಲ್ಲ ನನ್ನ ಫ್ರೆಂಡು ಅಷ್ಟೇ ನಾನು ಮಾತಾಡ್ತೀನಿ ಅಂತಂದರೆ, ಸರ್ ಫ್ರೆಂಡ್ ಹತ್ರ ಯಾರಾದರೂ ಅವರ್ಗಟ್ಟಲೆ ಮಾತಾಡ್ತಾರ? 2 ಅವರ್ಸ್ 3 ಅವರ್ಸ್ ಎಲ್ಲ ಮಾತಾಡ್ತಾರ ಸರ್? ಯಾವಾಗ ಕಾಲ್ ಮಾಡಿದ್ರು, ಮುಂಚೆ ನಾನು ಕಾಲ್ ಮಾಡ್ತಾ ನಾನು ಯಾರಾದರೂ ನನ್ನ ಫ್ರೆಂಡ್ಸ್ ಯಾರಾದರೂ ಕಾಲ್ ಮಾಡ್ತಾಯಿದ್ರೆ ಅವಳು ನನ್ನನ್ನು ಬೈತಾ ಇದ್ಲು, ಏನು ಅಷ್ಟೊಂದು ಮಾತು ನಿನ್ನ ಫ್ರೆಂಡ್ಸ್ ಹತ್ರ ಏನಿರುತ್ತೆ ಅಷ್ಟೊಂದು ಮಾತಾಡೋದು ಅಂತ. ನಾನು 10-15 ನಿಮಿಷ ಮಾತಾಡೋದಕ್ಕೆ ಬೈತಾ ಇದ್ಲು. ಇವಳು ಅವರ್ಗಟ್ಟಲೆ ಮಾತಾಡ್ತಾಳೆ. ಸೊ ನಾನೇನಾದರೂ ಕೇಳಿದ್ರೆ ಸೊ ನನಗೆ ರಿವರ್ಸ್ ಮಾತಾಡ್ತಾಳೆ ಸರ್ ಅಂತ ಹೇಳ್ದ. ಸೊ ಅನ್ಕೊಂಡು ಕೇಳಿದೆ, ಸರಿ ಮತ್ತೆ ಇನ್ನೇನಪ್ಪ ಅವಳ ಅನುಮಾನ ಪಡ್ತಾ ಇದೀಯಾ ಅಂತ ಕೇಳಿದೆ. ಸರ್ ಅನುಮಾನ ಅಂತಲ್ಲ, ಬಟ್ ನನಗೆ ಅನುಮಾನಕ್ಕಿಂತ ಕನ್ಫರ್ಮ್ ಆಗಿದೆ ಅವಳು ಬೇರೆ ಒಂದು ಹುಡುಗನ ಜೊತೆ ಕಮಿಟೆಡ್ ಆಗಿದ್ದಾಳೆ ಅಂತಂದರೆ. ಕಮಿಟೆಡ್ ಆಗಿದ್ದಾಳೆ ಅಂದಮೇಲೆ ಬಿಟ್ಬಿಡು, ಯಾಕೆ ಸುಮ್ಮನೆ ಫೋರ್ಸ್ ಮಾಡ್ತೀಯಾ? ಫೋರ್ಸ್ ಮಾಡಿ ರಿಲೇಷನ್ಶಿಪ್ಪಲ್ಲಿರೋದು ತುಂಬ ತಪ್ಪು. ಇಲ್ಲ ಸರ್, ನಾನು ಮನಸ್ಫೂರ್ತಿಯಾಗಿ ಇಷ್ಟಪಟ್ಟಿದ್ದೀನಿ, ನಾವು ದೈಹಿಕವಾಗಿ ಒಂದಾಗಿದ್ದೀವಿ 4 ಇಯರ್ಸಿಂದ, I mean sorry 5 ಇಯರ್ಸಿಂದ ನಾವು ದೈಹಿಕವಾಗಿ ಒಂದಾಗಿದ್ದೀವಿ. ಸೊ ಸಡನ್ಲಿ ಬಿಟ್ಟೋಗ್ಲು. ನಾನು 3 ಮಂತ್ಸ್ ನಾನು ಡಿಪ್ರೆಷನಲ್ಲೇ ಇದ್ದೆ ಸರ್. ನನಗೆ ಆಮೇಲೆ ಲಾಸ್ಟಲ್ಲಿ ನಿಮ್ಮ ಕಾಂಟ್ಯಾಕ್ಟ್ಸ್ ಇತ್ತು, ನಾನು ಅದಕ್ಕೆ ಕಾಲ್ ಮಾಡಿದೆ ಸರ್ ಅಂತ. ಸೊ ಅವಳು ಇರೋದು ಎಲ್ಲೂ ಅಲ್ಲ, ಇತ್ತೀಚೆಗೆ ನಿಮ್ಗೆ ಗೊತ್ತಿರೋ ಹಾಗೆ ನಮ್ಮ ಬ್ಯಾಂಗ್ಳೂರಲ್ಲಿ ತುಂಬ ದೊಡ್ಡ ಗಲಾಟೆ ಆಯಿತು. ಅದು ಯಾವ ವಿಚಾರಪ್ಪ ಅಂತಂದರೆ ಕನ್ನಡ ಬೋರ್ಡು, ಅಂದರೆ ಕನ್ನಡ ಅದೇ ನಾಮಫಲಕದ ವಿಚಾರವಾಗಿ ಕರವೇ ಕಾರ್ಯಕರ್ತರೆಲ್ಲ ಪ್ರತಿಭಟನೆ ಮಾಡಿದ್ರಲ್ಲ, ಅದು ಯಾವ ಮಾಲ್ ಇರ್ಬೋದು ಹೇಳಿ? ನಿಮಗೂ ಗೊತ್ತು, ನನಗೂ ಗೊತ್ತು, ಎಲ್ಲರಿಗೂ ಗೊತ್ತಿರೋದೆ. ಸೊ ಅದು ಮಾಲ್ ಆಫ್ Asia. So ಮಾಲ್ ಆಫ್ ಏಷ್ಯಾದಲ್ಲಿ ಆ ಹುಡುಗಿ ಕೆಲಸ ಮಾಡ್ತಿರೋದು. ಆ ಹುಡುಗಿ ಹೆಸರು ಹೇಳೋದು ಬೇಡ, ಹುಡುಗನ ಹೆಸರು ಹೇಳೋದು ಬೇಡ, ಹುಡುಗನ ಹೆಸರು ಹೇಳೋದು ಬೇಡ. ಏಜ್ ಹೇಳ್ತೀನಿ ಬೇಕಿದ್ರೆ. ಆ ಹುಡುಗಿ ಏಜ್ ಬಂದು 23 ವರ್ಷ, ಆ ಹುಡುಗನ ಏಜ್ ಬಂದು 28 ವರ್ಷ.
ಸೊ ಹುಡುಗನ ಹೆಸ್ರು ಹೇಳೋದು ಬೇಡ, ಯಾಕಂದರೆ ಯಾಕೆ ಬೇಕು, ಯಾಕಂದರೆ ಅವ್ನಿಗೆ ಗೊತ್ತಿರುತ್ತೋ ಇಲ್ಲೋ ಇವಳು ಬೇರೆಯವ್ರನ್ನ ಮೋಸ ಮಾಡಿರೋದು, ಅದಕ್ಕೇನೆ. ಸೊ ಆಮೇಲೆ ಅವನು ಹೇಳ್ದ, ಸರ್ ಈ ಥರ ಏಷ್ಯನ್ ಮಾಲಲ್ಲಿ ಅವ್ರು ವರ್ಕ್ ಮಾಡ್ತಿರೋದು ಸರ್, ಅವ್ರದ್ದು ತುಂಬ ಜಾಸ್ತಿ ಆಗಿದ್ದು ಯಾವಾಗ ಅಂದರೆ ಈ ಕರವೇ ಕಾರ್ಯಕರ್ತ ಗಲಾಟೆ, ಕನ್ನಡ ಬೋರ್ಡು, ಈ ಕನ್ನಡ ನಾಮಫಲಕದ್ದು ಪ್ರತಿಭಟನೆ ಆಯ್ತಲ್ಲ ಸರ್, ಅವಾಗ 15 ದಿವಸ ಕ್ಲೋಸ್ ಮಾಡಿದ್ರಲ್ಲ ಮಾಲ್ ಆಫ್ ಏಷ್ಯಾ. ಸೊ ಆಗ ಔಟಿಂಗ್ ಹೋಗ್ತಿದ್ರು ಸರ್ ಇಬ್ರು. ಫ್ರೆಂಡ್ ಜೊತೆ ನಾನು ಮೀಟಿಂಗು ಅದು ಇದು ಇರುತ್ತೆ, ಸೊ ನಮಗೆ ಈ ಥರ ಇರಬೇಕು ಅಂತ ಮೀಟಿಂಗ್ ಕರಿತಾ ಇರ್ತಾರೆ, ಹೋಗ್ಬೇಕು 15 ದಿವಸನೂ ಅಂತೇಳಿ. ನಾನಲ್ಲಿ ಕ್ರಾಸ್ ಚೆಕ್ ಮಾಡೋಕ್ಕೆ ಅಂತ ಹೋಗಿದ್ದೆ ಸರ್. ಆಗ ಗೊತ್ತಾಯಿತು ಇವರಿಬ್ಬರು ಎಲ್ಲೋ ದೂರ ಹೋಗಿದ್ದಾರೆ ಅಂತ. ಮಾಲ್ ಆಫ್ ಏಷ್ಯಾದಲ್ಲೇ ಇಬ್ಬರು ಕೆಲಸ ಮಾಡೋದು ಸರ್. ಮೀಟಿಂಗು ಮೀಟಿಂಗ್ ಅಂದ್ಬಿಟ್ಟು ಡೈಲಿ ಹೋಗ್ತಾನೆ ಇರ್ತಾಳೆ. ಮೀಟಿಂಗ್ ಅಂದರೆ ಯಾವತ್ತಾದ್ರೂ 2 ದಿನ ಇರುತ್ತೆ, ಇಲ್ಲಾಂದರೆ ಸರ್ 2 ದಿನ ಇರುತ್ತೆ, ಇಲ್ಲಾಂದರೆ 5 ದಿನ ಇರುತ್ತೆ ಸರ್. 15 ದಿವಸ ಯಾರು ಸರ್ ಮೀಟಿಂಗ್ ಇರ್ತಾರೆ? ನಾನು ನಾನು ಕೂಡ MLC ಕಂಪ್ನಿಯಲ್ಲೇ ವರ್ಕ್ ಮಾಡೋದು ಸರ್. ನಾನು ದುಡ್ಕೊಂಡು ಮನೆಯವ್ರನ್ನ ಸಾಕಬೇಕು. ಇವಳನ್ನ ನೋಡಿದ್ರೆ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದ್ದೆ, ನನ್ನ ತಾಯಿ ಥರ ನೋಡ್ಕೊತೀನಿ ಅಂದ್ಕೊಂಡಿದ್ದೆ, ಬಟ್ ಇವಳು ಈ ಥರ ಮಾಡ್ತಾಳಂತ ಅಂದ್ಕೊಂಡಿಲ್ಲ ಸರ್ ಅಂತ ಅವನ ಅಳಲ್ ನನ್ನ ಹತ್ರ ಹೇಳ್ಕೊಂಡ. ಸೊ ನಾನೇನು ಸಜೆಸ್ಟ್ ಮಾಡಿದೆ ಅಂತಂದರೆ, ಬ್ರದರ್ ನೋಡಿ ಅವಳು ಬೇಕಾ ನಿಮಗೆ ಅಂತ ಕೇಳಿದೆ. ಹೌದು ಸರ್ ನನಗೆ ಬೇಕಂದ. ಫೈನಲಿ ನಾನು ಇರೋದನ್ನ ಅದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳೋದು ಬೇಡ, ಯಾಕಂದರೆ ಪಬ್ಲಿಕ್ ಇರೋದನ್ನ ನಾನು A to Z ಅವಳು ಯಾವ ಥರ ಇದ್ಲು ಏನು ಎಲ್ಲ ಹೇಳಿದೆ. ಮಾಲ್ ಆಫ್ ಏಷ್ಯಾ ನಾನು ನಮ್ಮ ಹುಡುಗರನ್ನ ಕಳಿಸಿದ್ದೆ. ಸೊ ಅವ್ರನ್ನ ನಾನು ಕ್ರಾಸ್ ಚೆಕ್ ಮಾಡಿದೆ, ಯಾಕಂದರೆ ಇವರು ಹೇಳೋದು ಸತ್ಯನಾ ಇಲ್ಲ ಇಲ್ವಾ ಅಂತ ನನಗೆ ಗೊತ್ತಾಗಬೇಕಲ್ಲ. ಸೊ ಮಾಲ್ ಆಫ್ ಏಷ್ಯಾಗೆ ನಮ್ಮ ಹುಡುಗರ್ನ ಅಲ್ಲೇ ಕಳಿಸಿದ್ದೆ, ನನ್ನ ಫ್ರೆಂಡ್ಸ್ನೇನೆ. ಸೊ ಅವರು ಹೌದು ಈ ಥರ ಅಂದರೆ ಹೆಸರು ಮತ್ತು ಗೊತ್ತಿರೋರು ಇರ್ತಾರಲ್ಲ, ನನ್ನ ಫ್ರೆಂಡ್ಸ್ಗೆ ಯಾರೋ ಅಲ್ಲಿ ಕೆಲಸ ಮಾಡೋರು ಇರ್ತಾರೆ. ಸೊ ಅವ್ರಿಗೆ ಹೇಳಿದ್ದೆ ಯಾರಾದರೂ ಪರಿಚಯ ಇದ್ದಾರೆ ಅಂದ್ಬಿಟ್ಟು. ಅವ್ರು ಈ ಥರ ಹೆಸರೆಲ್ಲ ಕೇಳ್ಬಿಟ್ಟು ಯಾರ್ಯಾರು ಅಂತ ನೋಡಿದೆ. ಆಮೇಲೆ ಹೌದು ಅವರಿಬ್ಬರು ಕಮಿಟ್ ಆ ಕಡೆ ನಿಜ ಅಂತ ಅಲ್ಲಿಂದ ಅವ್ರ ಫ್ರೆಂಡ್ಸಿಂದನೇ ಗೊತ್ತಾಯಿತು. ಆಮೇಲೆ ಈ ಹುಡುಗನಿಗೆ ನಾನೇ ಕಾಲ್ ಬ್ಯಾಕ್ ಮಾಡಿ, ಬ್ರದರ್ ಈ ಥರ ಆಗಿದ್ದಾರಂತೆ, ಸೊ ನೀವು ಇಲ್ಲಿರೋದು ಸರಿ ಇಲ್ಲ ಅಂದ್ಮೇಲೆ ಸರಿ ಸರ್ ಅವನು ಒಪ್ಕೊಂಡ. ಸೊ ಆ ಹುಡುಗನೂ ಒಪ್ಕೊಂಡ, ಸರಿ ಸರ್ ನಾನು ಬಿಟ್ಬಿಡ್ತೀನಿ, ನನ್ನ ಕೆರಿಯರ್ ನನ್ನ ಜೀವನದ ಬಗ್ಗೆ ನಾನು ಫೋಕಸ್ ಮಾಡೋದು ನೋಡ್ತೀನಿ. ಸೊ ಅವಳ ಲೈಫು ಹೆಂಗಾಗಬೇಕು ಅಂದರೆ ಬೇಡ ಹೇಳೋದು ಬೇಡ ಸರ್, ಅವ್ಳು ಖುಷಿಯಾಗಿರಲಿ, but one of the day ಅವಳಿಗೆ ನನ್ನನ್ನು ಕಳ್ಕೊಂಡಿರೋದು ರಿಯಲೈಸ್ ಆಗೇ ಆಗುತ್ತೆ, ಆವಾಗ ನಾನು ತೋರಿಸ್ತೀನಿ ನಾನೇನು ಅಂತಂದ. Actually that is good. Actually ಅವನ ಬದಲಾವಣೆ ನೋಡಿ ನನಗೂ ಕೂಡ ಖುಷಿ ಆಯಿತು. ಯಾಕಂದರೆ ಸಡನ್ನಾಗಿ ಅವ್ನು 3 months depression ಅಂದರೆ ಸುಮ್ಮನೆ ಅಲ್ಲ, ಅದು ಬಾಯ್ಸ್ಗೆ. ಹೆಣ್ಮಕ್ಳಿಗೆ ಬಿಡಿ, ಯಾರೋ ದುಡ್ಡಿರೋನು ಗಾಡಿ ಇರೋನು ಯಾರೋ ಸಿಗ್ತಾರೆ, ಗಿಫ್ಟ್ ಕೊಡಿಸೋನು ಯಾರೋ ಇರ್ತಾರೆ. ಸೊ ಅವ್ರಿಗೆ ಡಿಪ್ರೆಷನ್ ಅನ್ನೋದು ಅವ್ರ ವ್ಯಾಲ್ಯೂನೇ ಗೊತ್ತಿಲ್ಲ ಅವ್ರಿಗೆ. ಗಂಡು ಮಕ್ಳಿಗೆ ಮಾತ್ರನೇ ಗೊತ್ತಾಗುತ್ತೆ ಗಂಡು ಮಕ್ಳು ಯಾವ ರೀತಿ ಹೆಂಗೆ ಅಂತ. ಸೊ ಅವ್ನಿಗೆ ಹೇಳಿದೆ. ಸೊ ಅವನು ಈಗ ಫುಲ್ ಹ್ಯಾಪಿಯಾಗಿದ್ದಾನೆ. ಆ್ಯಂಡ್ ಅದಕ್ಕೆ ಹೇಳೋದು, ಹುಡುಗರಿಗೆಲ್ಲ ಹೇಳ್ತಾ ಇರ್ತೀನಿ, ಒನ್ ಆಫ್ the day ನೀವು ಲವ್ವಲ್ಲಿ ಇದ್ದೀರಾ ಅಂತಂದರೆ ದಯವಿಟ್ಟು ನಿಮ್ಮ ಪಾರ್ಟ್ನರ್ ಜೊತೆ ಯಾವುದೇ ಕಾರಣಕ್ಕೂ ಮೂವ್ ಆಗಬೇಡಿ, ಮೂವ್ ಆಗಬೇಡಿ ಅಂತ. ಮೂವ್ ಆದರೆ ನೋಡಿ ಇದೇ ಗೋಳು. ಅದಕ್ಕೇ ಯಾರಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡಬೇಕು ಅಷ್ಟೇ ಇಂಪಾರ್ಟೆನ್ಸ್ ಕೊಡಬೇಕು. ಹಂಗೆ ಅಂದ್ಬಿಟ್ಟು ಅವಳೇ ನನ್ನ ಪ್ರಪಂಚ, ಅವಳೇ ನನ್ನ ಜೀವ, ಅವಳೇ ನನ್ನ ಪ್ರಾಣ ಅಂದ್ಕೊಂಡ್ರೆ ಇದೇ ಒಂದು ಉದಾಹರಣೆ ಆಗಿರುತ್ತೆ. ಅದನ್ನು ನೀವೇ ಅರ್ಥ ಮಾಡ್ಕೊಳ್ಳಿ ಯಾವ ರೀತಿ ಏನು ಅಂತ. ನಾನು ಹೇಳೋ ಅವಶ್ಯಕತೆ ಇಲ್ಲ. ನಾನು ಇನ್ನೂ ಒಂದು ಸಲ ಹೇಳ್ತೀನಿ, ದಯವಿಟ್ಟು ನೀವು ಲವ್ವಲ್ಲಿ ಇದ್ದೀರಾ ಅಂತಂದರೆ ದಯವಿಟ್ಟು ಯಾವುದೇ ಕಾರಣಕ್ಕೂ ಫಿಸಿಕಲಿ ಮೂವ್ ಆಗೋಕೆ ಹೋಗಬೇಡಿ. ಅದರಷ್ಟು ನೋವು ಇನ್ನೊಂದಿರಲ್ಲ. ಯಾಕಂದರೆ ಅವಳು ಮದುವೆ ಆದರೆ ಓಕೆ, ಮದುವೆ ಆಗಿಲ್ಲ ಅಂದರೆ ನಿಮಗೆ ಬಿಟ್ಟಿರ್ತೀನಿ, ಏನು ಯೋಚನೆ ಮಾಡ್ತೀರ. ನಿಮ್ಗೇನೋ ಅನಿಸುತ್ತೋ ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.